ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರ ಬಸ್ ಟಿಕೆಟ್ ದರವನ್ನು ಏರಿಕೆ ಮಾಡಿ ರಾಜ್ಯದ ಜನತೆಗೆ ಶಾಕ್ ಕೊಟ್ಟಿತ್ತು. ಇದೀಗ ಮೆಟ್ರೋ ಟಿಕೆಟ್ ದರ ಕೂಡ ಏರಿಕೆಯಾಗಿದೆ. ಇವತ್ತಿನಿಂದ ಪರಿಷ್ಕೃತ ಮೆಟ್ರೋ ಟಿಕೆಟ್ ದರ ಜಾರಿಯಾಗಿದ್ದು, ಅಧಿಕೃತವಾಗಿ ಬಿಎಂಆರ್ಸಿಎಲ್ ದರದ ಬಗ್ಗೆ ಮಾಹಿತಿಯನ್ನು ನೀಡಿದೆ. ಮೆಟ್ರೋ ದರ ಪರಿಷ್ಕರಣೆ ಪ್ರಕ್ರಿಯೆ ಕುರಿತು ಬಿಎಂಆರ್ಸಿಎಲ್ ಅಧಿಕಾರಿಗಳು, ದರ ಏರಿಕೆ ಸಮಿತಿಯ ಸದಸ್ಯರು ಹೈ ವೋಲ್ಟೇಜ್ ಸಭೆಯನ್ನ ಮಾಡಿದ್ರು. ಕಳೆದ ಎಂಟು ವರ್ಷದಿಂದ ಮೆಟ್ರೋ ಪ್ರಯಾಣ ದರ ಏರಿಕೆ ಆಗಿರಲಿಲ್ಲ. ಮೆಟ್ರೋ ಪ್ರಯಾಣ ದರ ಪರಿಷ್ಕರಣೆಯ ಕುರಿತು ರಚಿಸಿದ್ದ ಸಮಿತಿ ಸಿಂಗಾಪುರ, ಹಾಂಗ್ಕಾಂಗ್, ದೆಹಲಿಗೆ ತೆರಳಿ ಅಲ್ಲಿನ ಮೆಟ್ರೋ ದರ ಪರಿಷ್ಕರಣೆಯ ಕ್ರಮ, ದರ ಹೆಚ್ಚಳವನ್ನು ಅಧ್ಯಯನ ಮಾಡಿ ದರ ಪರಿಷ್ಕರಣೆಯ ವರದಿ ಸಿದ್ಧಪಡಿಸಿದೆ. ಇನ್ನು ಪರಿಷ್ಕೃತ ನಮ್ಮ ಮೆಟ್ರೋ ದರ ಹೇಗಿದೆ ಅನ್ನೋದನ್ನು ನೋಡೋದಾದ್ರೆ, ಶೂನ್ಯದಿಂದ ಎರಡು ಕಿಲೋಮೀಟರ್ಗೆ ಹತ್ತು ರೂಪಾಯಿ, ಎರಡರಿಂದ ನಾಲ್ಕು ಕಿಲೋಮೀಟರ್ ಇಪ್ಪತ್ತು ರೂಪಾಯಿ, ನಾಲ್ಕರಿಂದ ಆರು ಕಿಲೋಮೀಟರ್ಗೆ ಮೂವತ್ತು ರೂಪಾಯಿ, ಆರರಿಂದ ಎಂಟು ಕಿಲೋಮೀಟರ್ಗೆ ನಲವತ್ತು ರೂಪಾಯಿ, ಎಂಟರಿಂದ ಹತ್ತು ಕಿಲೋಮೀಟರ್ಗೆ ಐವತ್ತು ರೂಪಾಯಿ, ಹತ್ತರಿಂದ ಹದಿನೈದು ಕಿಲೋಮೀಟರ್ಗೆ ಅರವತ್ತು ರೂಪಾಯಿ, ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ಗೆ ಎಪ್ಪತ್ತು ರೂಪಾಯಿ, ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ಗೆ ಎಂಬತ್ತು ರೂಪಾಯಿ, ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ಗೆ ತೊಂಬತ್ತು ರೂಪಾಯಿ ಏರಿಕೆ ಆಗಿದೆ. ಅಂದರೆ ಶೇಕಡ ನಲವತ್ತಾರರಷ್ಟು ಟಿಕೆಟ್ ದರವನ್ನು ಏರಿಸಲಾಗಿದೆ. ಇನ್ನು ಟಿಕೆಟ್ ದರ ಏರಿಕೆಯನ್ನ ಸಾರ್ವಜನಿಕರು ಖಂಡಿಸಿದ್ದು, ಬಿಎಂಆರ್ಸಿಎಲ್ ವಿರುದ್ಧ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಕಿಡಿಕಾರಿದ್ದಾರೆ. ಈಗಾಗಲೇ ಬೆಲೆ ಏರಿಕೆಯಿಂದ ಬೆಂದು ಹೋಗಿರುವಂತಹ ಜನರಿಗೆ ಗಾಯದ ಮೇಲೆ ಬರೆ ಎಳೆಯುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಪದೇ ಪದೇ ಮಾಡ್ತಿದೆ ಅಂತ ಕಿಡಿಕಾರಿದ್ದಾರೆ.